ಅಮೃತ ಆ ದೊಡ್ಡ ಹಾಲ್ನಲ್ಲಿ ಒಬ್ಬಳೇ ಕುಳಿತಿದ್ದಳು. ಅವಳು ಕುಳಿತಿದ್ದ ಉಯ್ಯಾಲೆಯಂತೆ ಅವಳ ಮನಸ್ಸು ತೂಗಾಡುತ್ತಿತ್ತು. ಶೇಖರನ ಮನೆಯಿಂದ ಬಂದ ಮೇಲೆ ಅವಳ ಮನಸ್ಸು ತಾನು ನಡೆದು ಬಂದ ದಾರಿಯನ್ನು ನೆನಪು ಮಾಡಿಕೊಂಡಿತು. ಶೇಖರ್ ಹೇಳಿದ್ದರಲ್ಲಿ ಕೊಂಚವೂ ಉತ್ಪ್ರೇಕ್ಷೆ ಇರಲಿಲ್ಲ. ಮದುವೆಯಾದ ಒಂದೆರಡು ವರ್ಷಗಳು ಮಾತ್ರ ಅವಳಿಗೆ ದಾಂಪತ್ಯ ಜೀವನದಲ್ಲಿ ಆಸಕ್ತಿ ಇತ್ತು. ನಂತರ ಅವಳಲ್ಲಿ ಒಂದು ರೀತಿಯ ಅಸಹನೆ ಮನೆ ಮಾಡಿತ್ತು. ನನ್ನ ಗಂಡ ನನ್ನ ಬುದ್ಧಿವಂತಿಕೆಗೆ ಸರಿಯಾದ ವ್ಯಕ್ತಿಯಲ್ಲ ಎನ್ನುವ ಭಾವನೆ ಬೆಳೆದಿತ್ತು. ಎಂ ಎಸ್ ಸಿ ಮಾಡಬೇಕು, ಲೆಕ್ಚರರ್ ಆಗಬೇಕು, ಮನೆ ಪಾಠ ಹೇಳಿ ಹೇರಳವಾಗಿ ಸಂಪಾದಿಸಬೇಕು ಅನ್ನುವ ಉತ್ಸಾಹದಲ್ಲಿ ಅವಳು ತಾನೊಬ್ಬಳು ಗೃಹಿಣಿ ಅನ್ನುವುದನ್ನು ಮರೆತಿದ್ದಳು. ಅವಳ ಸಹೋದ್ಯೋಗಿ ಅಂಬುಜ ಒಳ್ಳೆಯ ಫಿಸಿಕ್ಸ್ ಲೆಕ್ಚರರ್ ಎಂದು ಹೆಸರು ಮಾಡಿದ್ದಳು. ತನ್ನ ಬಳಿ ಪಾಠಕ್ಕೆ ಬರುತ್ತಿದ್ದ ವಿದ್ಯಾರ್ಥಿಗಳನ್ನು ಅವಳ ಬಳಿ ಪಾಠಕ್ಕೆ ಕಳುಹಿಸಬೇಕೆಂದುಕೊಂಡಾಗ ಅಂಬುಜ ಅವಳ ಸಲಹೆಯನ್ನು ನಯವಾಗಿ ನಿರಾಕರಿಸಿದ್ದಳು. ನನಗೆ ಪಾಠ ಗೀಟ ಹೇಳಕ್ಕೆ ಇಷ್ಟವಿಲ್ಲ ಕಣೆ. ನನ್ನ ಗಂಡ ಕೆ ಇ ಬಿಯಲ್ಲಿದ್ದಾರೆ, ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಮಕ್ಕಳನ್ನು ಚಿಕ್ಕ ವಯಸ್ಸಿನಿಂದ ಸರಿಯಾಗಿ ನೋಡ್ಕೊಳ್ದಿದ್ರೆ ಅವರು ಹಾಳಾಗಿ ಹೋಗ್ತಾರೆ. ನಿನ್ನ ಗಂಡ ನೋಡಿಕೊಳ್ತಾರೆ ಬಿಡು, ಒಂದೆರಡು ದಿನ ನೋಡಿಕೊಳ್ಳಬಹುದು. ಆದರೆ ಪ್ರತಿದಿನ ನೋಡಿಕೊಳ್ಳಕ್ಕೆ ಅವರಿಗೂ ಬೇಜಾರಾಗಲ್ವಾ? ನಾನು ಹತ್ತು ನಿಮಿಷ ಹೊರಗೆ ಹೋದರೆ ನಮ್ಮನೆಯವರು ಒದ್ದಾಡ್ತಾರೆ. ಇನ್ನು ಮನೆ ಮಕ್ಕಳ ಜವಾಬ್ದಾರಿ ತೆಗೆದುಕೊಳ್ತಾರಾ? ನಿಮ್ಮಿಬ್ಬರ ಸಂಬಳದಲ್ಲಿ ಆರಾಮವಾಗಿರಕ್ಕೆ ಆಗತ್ತೇನೆ? ಬೆಂಗಳೂರು ತುಂಬ ದುಬಾರಿ ಅಲ್ವಾ? ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನುವುದನ್ನು ನಾನು ನಮ್ಮವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಸಂಸಾರ, ಸುಖ, ನೆಮ್ಮದಿ ಬಲಿಕೊಟ್ಟು ಹಣ ಸಂಪಾದಿಸಿ ಏನು ಪ್ರಯೋಜನ ಎಂದಿದ್ದಳು. ಅವಳ ಇಬ್ಬರು ಮಕ್ಕಳು ಈಗ ದೊಡ್ಡ ಹುದ್ದೆಯಲ್ಲಿದ್ದರು. ಮಗ ಬಿ ಎ ಎಸ್ ಮಾಡಿದ್ದ, ಮಗಳು ಡಾಕ್ಟರ್ ಆಗಿದ್ದಳು. ಮಗಳು I A S ಮಗ I A S ಮಾಡಿದ್ದ, ಮಗಳು ಡಾಕ್ಟರ್ ಆಗಿದ್ದಳು. ನೀವು ಒಳ್ಳೆಯ ಲೆಕ್ಚರರ್ ಇರಬಹುದು, ಆದರೆ ಒಳ್ಳೆಯ ಗೃಹಿಣಿ ಅಲ್ಲ ಎಂದಿದ್ದಳು ಒಮ್ಮೆ ಶ್ಯಾಮಲ. ಶೇಖರ ಪಾಡುವ ಪಾಡು ನೋಡಿ ಅವಳಿಗೆ ಮೊದಲ ಬಾರಿಗೆ ತಾನಿಟ್ಟ ಹೆಜ್ಜೆ ತಪ್ಪು ಅನ್ನಿಸ್ತು. ಹಣದಾಸೆಯಿಂದ ಜೀವನದ ಅಮೂಲ್ಯ ಕ್ಷಣಗಳನ್ನು ಕಳೆದುಕೊಂಡಿದ್ದೇನೇನೋ ಅನ್ನಿಸ್ತು. ಯಾವುದಾದರೂ ಟ್ಯುಟೋರಿಯಲ್ಸ್ನಲ್ಲಿ ವಾರಕ್ಕೆ ಮೂರು ದಿನ ದುಡಿತಿದ್ದರೂ ಆಗ್ತಿತ್ತು. ನಾನು ಮಾಡಿದ್ದೇನು? ಗಂಡನ ವಿಶ್ವಾಸ ಕಳೆದುಕೊಂಡೆ, ಮಗನನ್ನು ಹಾಳು ಮಾಡಿಬಿಟ್ಟೆ, ತವರಿನವರನ್ನು ಅತ್ತೆ ಮನೆಯವರನ್ನು ದೂರ ಮಾಡಿಕೊಂಡೆ. ಅವಳು ಕಣ್ಮುಚ್ಚಿ ತನ್ನಲ್ಲೇ ಹೇಳಿಕೊಂಡಳು, ದೇವ್ರೆ, ನನ್ನಲ್ಲೇ ಯಾಕೆ ಈ ಬೇಗುದಿ? ನನ್ನ ಮನದಲ್ಲಿ ಯಾಕಿಷ್ಟು ಗೊಂದಲ? ಯಾಕೋ ಎಲ್ಲವೂ ಯಾಂತ್ರಿಕ ಅನ್ನಿಸಿದೆ. ಬದುಕು ಬೇಕು ನನಗೆ, ಚೈತನ್ಯ ತುಂಬಿದ ಬದುಕು, ಶಾಂತಿ ನೀಡುವ ಬದುಕು. ಅಮೃತ ಶೇಖರ್ ಹೇಳಿದ ಕಂಡೀಷನ್ಸ್ಗೆ ಒಪ್ಪಿ ಅವರಿಬ್ಬರನ್ನು ವಾಪಸ್ಸು ಕರೆದುಕೊಂಡು ಬಾ ಎಂದಿತು ಅವಳ ಮನಸ್ಸು. ಶೇಖರ್ ನಿಲ್ಲದ ಈ ಮನೆಯಲ್ಲಿ ಇರುವುದು ಅಸಾಧ್ಯ ಎಂದು ಎರಡು ತಿಂಗಳಿಂದ ಅನ್ನಿಸ್ತಿತ್ತು.
ಒಬ್ಬ ವ್ಯಕ್ತಿ ಹತ್ತಿರವಿರುವಾಗ ಅವನ ಬೆಲೆ ತಿಳಿಯುವುದಿಲ್ಲ, ಅವನು ಹೋದ ಮೇಲೆ ಆ ವ್ಯಕ್ತಿಯ ವ್ಯಕ್ತಿಯೂ ಇಲ್ಲದ ಕೊರತೆ ಕಾಣುವುದು ಎನ್ನಿಸಿತು. ಅಮೃತ, ಫ್ಲಾಸ್ಕ್ನಲ್ಲಿ ಕಾಫಿ ಇದೆ ತಗೋ. ಅಮೃತ, ನೀರು ಕಾದಿದೆ, ಸ್ನಾನ ಮಾಡಿಬಿಡು. ಅಮೃತ, ಬಿಸಿಯಾಗಿ ಅನ್ನ ಆಗಿದೆ, ನೀನು ಊಟ ಮಾಡು. ಅಮೃತ, ಹಾಲು ಕಾದಿದೆ, ಕುಡಿದ್ಬಿಡು ಎಂದೆಲ್ಲ ಹೇಳುತ್ತಿದ್ದ ಶೇಖರ್ ಇದ್ದಕ್ಕಿದ್ದಂತೆ ತನಗೂ ಹೆಂಡತಿಗೂ ಸಂಬಂಧವೇ ಇಲ್ಲದಂತೆ ವರ್ತಿಸಲು ತಾನೇ ಕಾರಣವೇನೋ ಅನ್ನಿಸ್ತು. ಹಣದಿಂದ ಸುಖ, ನೆಮ್ಮದಿ, ಶಾಂತಿ ಕೊಳ್ಳಲು ಸಾಧ್ಯವೇ ಇಲ್ಲವೆನ್ನುವುದು ಅವಳಿಗೆ ಮೊದಲ ಬಾರಿಗೆ ಅರ್ಥವಾಯಿತು. ನಾನು ಜೀವನದಲ್ಲಿ ಸಾಧಿಸಿದ್ದೇನು ಎಂದು ಪ್ರಶ್ನಿಸಿಕೊಂಡಾಗ ಅವಳು ಉತ್ತರಕ್ಕಾಗಿ ಹುಡುಕಾಡುವಂತಾಯಿತು. ಗಂಡ ಹೆಂಡ ಹೇಳಿದಂತೆ ಟ್ಯೂಷನ್ಸ್ ಹೇಳುವುದನ್ನು ಬಿಡಬೇಕು ಎಂಬ ನಿರ್ಧಾರ ಮನದಲ್ಲಿ ಮೂಡಿದಾಗ ಅವಳಿಗೆ ದುಃಖಕ್ಕಿಂತ ಸಂತೋಷವಾಯಿತು. ನಾಳೆ ಅಲೋಕನ ಜೊತೆ ಹೋಗಿ ಅವರಿಬ್ಬರನ್ನು ಕರೆತರಬೇಕು ಎಂದುಕೊಂಡಾಗ ಮನಸ್ಸಿಗೆ ಹಾಯ್ ಅನ್ನಿಸ್ತು. ಅವಳು ಎದ್ದು ಕೈಕಾಲು ತೊಳೆದುಕೊಂಡು ದೇವರಿಗೆ ದೀಪ ಹಚ್ಚಿದ್ಲು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. Hello, Amrutha speaking. Aunty, ನಾನು ರಜತ್. ಏನಪ್ಪ ವಿಷಯ? ಬನ್ನೇರುಘಟ್ಟದಿಂದ ವಾಪಸ್ಸು ಬರುವಾಗ ಬೈಕ್ ಮರಕ್ಕೆ ಡಿಕ್ಕಿ ಹೊಡೆದು ಅಲೋಕ್ ನಿಮಾನ್ಸ್ನಲ್ಲಿದ್ದಾನೆ, ನೀವು ತಕ್ಷಣ ಬನ್ನಿ. ಸುದ್ದಿ ಕೇಳಿ ಅವಳ ಎದೆಗೆ ಬೆಂಕಿ ಬಿದ್ದಂತಾಯಿತು. ಅವಳು ತಕ್ಷಣ ಆಟೋ ಮಾಡಿಕೊಂಡು ಶೇಖರನ ಮನೆ ತಲುಪಿದಳು. ಇಬ್ಬರು ನಿಮಾನ್ಸ್ ತಲುಪಿದಾಗ ರಾತ್ರಿ ಎಂಟು ಗಂಟೆ. ರಜತ್ ಅವರಿಗಾಗಿ ಕಾಯ್ತಿದ್ದ. ತಲೆಗೆ ಏಟು ಬಿದ್ದಿದೆ ಆಂಟಿ, ಇನ್ನೂ ಜ್ಞಾನ ಬಂದಿಲ್ಲ. ಶೇಖರ್ ಅಳುತ್ತಿದ್ದ ಹೆಂಡತಿಯನ್ನು ಕಾರಿಡಾರ್ನಲ್ಲಿ ಬಿಟ್ಟು ಒಳಗೆ ಹೋಗಿ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರನ್ನು ಭೇಟಿ ಮಾಡಿದ. ನಮ್ಮ ಹುಡುಗನ ಸ್ಥಿತಿ ಹೇಗಿದೆ ಡಾಕ್ಟರ್? ಅವನಿಗೆ ಜ್ಞಾನ ಬರುವವರೆಗೂ ಏನೂ ಹೇಳಕ್ಕಾಗಲ್ಲ. ಜೀವಕ್ಕೆ ಅಪಾಯವಿದೆಯಾ ಡಾಕ್ಟ್ರೆ? ನಾವು ಹೇಗ್ರಿ ಹೇಳಕ್ಕಾಗುತ್ತೆ? ಒಬ್ಬನೇ ಮಗ ಅಂತ ಹಣ ಕೊಟ್ಟು ಹಾಳು ಮಾಡಿಬಿಡ್ತೀರಾ. ಅವನಿಗೆ ಯಾಕೆ ಆಕ್ಸಿಡೆಂಟ್ ಆಯಿತು ಗೊತ್ತಿದ್ಯಾ? ಕಂಠಪೂರ್ತಿ ಕುಡಿದಿದ್ದ, ಮೈ ಮೇಲೆ ಎಚ್ಚರವಿಲ್ಲದೆ ಬೈಕು ಬಿಟ್ಟರೆ ಮತ್ತೇನಾಗತ್ತೆ? ಮಕ್ಕಳನ್ನು ಸರಿಯಾಗಿ ಬೆಳೆಸುವುದಕ್ಕಾಗದಿದ್ದ ಮೇಲೆ ನಿಮ್ಗ್ಯಾಕ್ರಿ ಮಕ್ಕಳು? ಶೇಖರ್ ಏನು ಉತ್ತರ ಕೊಡಲು ಸಾಧ್ಯ? ಆ ರಾತ್ರಿ ಗಂಡ ಹೆಂಡತಿ ಅಲ್ಲೇ ಇದ್ರು. ಮರುದಿನ ಬೆಳಗ್ಗೆ ಹನ್ನೊಂದುವರೆ ಹೊತ್ತಿಗೆ ಅಲೋಕನಿಗೆ ಜ್ಞಾನ ಬಂತು. ಡ್ಯಾಡಿ ಡ್ಯಾಡಿ ಎಂದು ಅವನು ನರಳಿದಾಗ ಶೇಖರನ ಕರುಳು ಮಿಡಿಯಿತು. ಆದರೆ ಅಮೃತಳ ಮುಖ ಪೆಚ್ಚಾಯಿತು. ಎಲ್ಲರೂ ಅಮ್ಮ ಎಂದು ಹಂಬಲಿಸುವಾಗ ಈ ಹುಡುಗನಿಗೆ ನನ್ನ ನೆನಪು ಆಗಲಿಲ್ಲವೇ ಅನ್ನಿಸ್ತು. ಶೇಖರ ಅವಳ ಅಳಲನ್ನು ಅರ್ಥ ಮಾಡಿಕೊಂಡವನಂತೆ ಭುಜ ತಟ್ಟಿದ. ಜ್ಞಾನ ಬಂದೊಡನೆ ತಂದೆ ತಾಯಿಗಳನ್ನು ಒಟ್ಟಿಗೆ ನೋಡಿ ಅವನು ತುಟಿ ಅರಳಿಸಿದ. ಹೇಗಿದ್ದೀಯ ಮರಿ? ಶೇಖರ ಮಗನ ತಲೆ ಸವರಿ ಕೇಳಿದ. ಸಾರಿ ಡ್ಯಾಡಿ, ನಾನು ನಿಮಗೆ ತುಂಬ ತೊಂದರೆ ಕೊಟ್ಬಿಟ್ಟೆ. ನೀವು ನೀವು ಉಶ್, ಮಾತಾಡಬೇಡ, ರೆಸ್ಟ್ ತಗೋ. ಡ್ಯಾಡಿ, ನೀವಿಲ್ಲೇ ಇರಿ. ಶೇಖರ್ ಅವನ ಕೈ ಹಿಡಿದುಕೊಂಡು ಪಕ್ಕದ ಕುರ್ಚಿಯಲ್ಲಿ ಕುಳಿತ.
ಅಲೋಕ ಅಲ್ಲಿ ಒಂದು ವಾರವಿರಬೇಕಾಯಿತು. ಅಮೃತ ಬೆಳಗ್ಗೆಯಿಂದ ರಾತ್ರಿಯವರೆಗೂ ನೋಡಿಕೊಳ್ಳುತ್ತಿದ್ದಳು. ಶೇಖರ ರಾತ್ರಿ ತಾನೇ ಮಲಗುತ್ತಿದ್ದ. ನಾಳೆ ನೀವು ನಿಮ್ಮ ಹುಡುಗನನ್ನು ಮನೆಗೆ ಕರೆದೊಯ್ಯಬಹುದು ಎಂದು ಡಾಕ್ಟರ್ ಹೇಳಿದಾಗ ತಂದೆ ತಾಯಿಗಳಿಗೆ ಕುಣಿದಾಡುವಷ್ಟು ಸಂತಸವಾಯಿತು. ಈ ವಿಚಾರ ಅಲೋಕನ ಕಿವಿ ಮುಟ್ಟಲು ತಡವಾಗಲಿಲ್ಲ. ಡ್ಯಾಡಿ, ನಾನು ಚಾಮರಾಜಪೇಟೆಯ ಮನೆಗೆ ಬರ್ತೀನಿ, ಅಲೋಕ ಹಠ ಹಿಡಿದ. ಶೇಖರ ಉತ್ತರಿಸದೆ ಹೆಂಡತಿಯ ಮುಖ ನೋಡಿದ. ಅವಳು ಅಳು ತಡೆಯುವ ಪ್ರಯತ್ನದಲ್ಲಿದ್ದಳು. ಮಮ್ಮಿ, ನಾನು ಚಾಮರಾಜಪೇಟೆಯಲ್ಲಿ ಹದಿನೈದು ದಿನಗಳಿದ್ದು ಆಮೇಲೆ ಬರ್ತೀನಿ. ಅಲ್ಲಾದರೆ ಡ್ಯಾಡಿ ನನ್ನ ಜೊತೆ ಯಾವಾಗಲೂ ಇರ್ತಾರೆ. ಒಂದು ವೇಳೆ ಅವರು ಕೆಲಸಕ್ಕೆ ಹೋದರೆ ಅಜ್ಜಿ ಇದ್ದು ನನ್ನನ್ನು ನೋಡ್ಕೊಳ್ತಾರೆ. ಬೇಡ ಅಲೋಕ್, ನೀನಲ್ಲಿದ್ದರೆ ನೀನು ಅಲ್ಲಿಗೆ ಬಂದರೆ ಮಮ್ಮಿ ಒಂಟಿ ಆಗ್ಬಿಡ್ತಾಳೆ, ಶೇಖರ್ ಹೇಳಿದ. ಮಮ್ಮಿಗೆ ನನ್ನನ್ನು ನೋಡಿಕೊಳ್ಳೋಕ್ಕೆ ಬಿಡುವೆಲ್ಲಿರುತ್ತೆ ಡ್ಯಾಡಿ? ಅವರಿಗೆ ನಿಮ್ಮ ಹಾಗೆ ನೋಡಿಕೊಳ್ಳೋಕೆ ಬರಲ್ಲ. ನಾನು ನಿಮ್ಮ ಜೊತೆನೇ ಇರ್ತೇನೆ. ಅವನ ಮನದ ತೆರೆಯ ಮೇಲೆ ತಂದೆ ತನ್ನ ಜೊತೆ ಆಡುತ್ತಿದ್ದ ರೀತಿ, ಕಥೆ ಹೇಳಿ ಅವರು ತಿನ್ನಿಸುತ್ತಿದ್ದ ಬಗೆ, ತನಗೇನಾದರೂ ಕೊಂಚ ಹುಷಾರು ತಪ್ಪಿದ್ರೂ ರಜಾ ಹಾಕಿ ಹಗಲು ರಾತ್ರಿ ತನ್ನನ್ನು ನೋಡಿಕೊಳ್ಳುತ್ತಿದ್ದ ದಿನಗಳು ಎಲ್ಲವೂ ನೆನಪಾಗಿ ಕಣ್ಣು ತುಂಬಿ ಬಂತು. ನಾವೆಲ್ಲ ಒಟ್ಟಿಗೆ ಇರೋಣ ಅಲೋಕ್. ಅಜ್ಜಿ ಡ್ಯಾಡಿ ನಮ್ಮನೆಗೆ ಬರ್ತಾರೆ. ನಾನು ಇನ್ಮೇಲೆ ಟ್ಯೂಷನ್ಸ್ ಹೇಳಲ್ಲ. ನಿನಗಿಷ್ಟವಿಲ್ದಿದ್ರೆ ಕೆಲಸನೂ ಬಿಟ್ಬಿಡ್ತೀನಿ. ಸದ್ಯಕ್ಕಂತೂ ರಜಾ ಹಾಕಿ ನಿನ್ನನ್ನು ನೋಡಿಕೊಳ್ತೇನೆ, ಮಗನ ತಲೆ ಸವರುತ್ತಾ ಹೇಳಿದಳು ಅಮೃತ. ಹೆಂಡತಿಯ ಮಾತುಗಳು ಶೇಖರನ ಕಿವಿಗೆ ಅಮೃತ ಸಿಂಚನದಂತಿದ್ದವು. ಅಮೃತ ಅಲೋಕನಿಗೆ ಅಪಘಾತವಾದ ವಿಚಾರವನ್ನು ಯಾರಿಗೂ ತಿಳಿಸಿರಲಿಲ್ಲ. ಅವನು ಮನೆಗೆ ಬಂದ ಮೇಲೆ ಮಂಜುಳಾಗೆ ಮಾತ್ರ ತಿಳಿಸಿದ್ಲು. ವಿಷಯ ತಿಳಿದೊಡನೆ ಮಂಜು, ಸಿರಿ ಓಡಿ ಬಂದರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಲೇ ಇದ್ರು. ಅಮೃತಾಳೆ ಅಡುಗೆ ಮಾಡಿ ಬಡಿಸಿದಳು. ಅಲೋಕ್, ಮುಂದೇನು ಮಾಡ್ತೀಯಾ? ಗೊತ್ತಿಲ್ಲ ಆಂಟಿ. ನಾನೊಂದು ಮಾತು ಹೇಳ? ಹೇಳಿ ಆಂಟಿ. ಬಿ ಇ ಮುಗಿಸು, ಆಮೇಲೆ ಬಿಸ್ನೆಸ್ ಮಾಡು. ಐದು ವರ್ಷ ಓದಿದ್ದು ವ್ಯರ್ಥವಾಗಬಾರದು. ನೀನು ದಡ್ಡನಲ್ಲ, ಮನಸ್ಸು ಮಾಡಿದರೆ ನೀನು ಖಂಡಿತ ಬಿ ಇ ಮುಗಿಸ್ತೀಯ. ಆಗಲಿ ಆಂಟಿ, ಪ್ರಯತ್ನ ಪಡ್ತೇನೆ. ಮಂಜುಳಾಳ ಬುದ್ಧಿವಾದ ವ್ಯರ್ಥವಾಗಲಿಲ್ಲ. ಜೊತೆಗೆ ಅಮೃತ, ಶೇಖರ್ ಕೂಡ ಒತ್ತಾಯಿಸಿದರು. ಒಂದು ಮಧ್ಯಾಹ್ನ ತಾಯಿ ಹತ್ತಿರದಲ್ಲಿಲ್ಲದಿರುವಾಗ ಅಲೋಕ ತಂದೆಯನ್ನು ಕೇಳಿದ. ಡ್ಯಾಡಿ, ನಾನು ಬಿ ಇ ಮುಗಿಸ್ಬೇಕು ಅಂತ ನಿಮಗೂ ಇಷ್ಟನಾ? ಹೌದಪ್ಪ, ನೀನು ಇಂಜಿನಿಯರ್ ಆಗುವುದನ್ನು ನಾವಿಬ್ಬರೂ ನೋಡಬೇಕು. ನಿಮ್ಮನ್ನು ಅಷ್ಟೆಲ್ಲ ಕಷ್ಟಪಟ್ಟು ಹಣ ಸಂಪಾದಿಸಿದ್ದು ನಿನಗೋಸ್ಕರನೇ ಅಲ್ವಾ? ನೀನು ಬಿ ಇ ಮುಗಿಸಿದ್ರೆ ಖಂಡಿತ ನಮಗಿಬ್ಬರಿಗೂ ಸಂತೋಷವಾಗತ್ತೆ. ಆಗಲಿ ಡ್ಯಾಡಿ, ಖಂಡಿತ ನಾನು ಓದ್ತೀನಿ ಎಂದ ಅಲೋಕ ದೃಢಚಿತ್ತದಿಂದ. ಶೇಖರ್ ಅವನ ಭುಜ ತಟ್ಟಿದ. ಲಹರಿ ಒಂದು ವಾರದಿಂದ ತಾನಾಗಿ ಉಳಿದಿರಲಿಲ್ಲ. ಹರ್ಷ ಮದ್ರಾಸ್ಗೆ ಹೋಗಿ ಎರಡು ತಿಂಗಳಾಗಿದ್ದವು. ಹೋದ ಕೂಡಲೇ ಫೋನ್ ಮಾಡಿದ್ದ. ನಂತರ ವಾರಕ್ಕೆ ಎರಡು ದಿನ ಫೋನ್ ಮಾಡ್ತಿದ್ದ. ಲಹರಿ ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತರ ಮೇಲೆ ಫೋನ್ ಮಾಡ್ತಿದ್ಲು. ಅವನು ಅಲ್ಲಿಯ ಮಾವನ ಮನೆಯ ನಂಬರ್ ಕೊಟ್ಟಿದ್ದ. ಆದರೆ ವಾರದಿಂದ ಅವನು ಫೋನ್ ಮಾಡಿರಲಿಲ್ಲ.
ಇವಳು ಎಷ್ಟು ಸಲ ಫೋನ್ ಮಾಡಲು ಪ್ರಯತ್ನಿಸಿದರೂ ಪ್ರಯೋಜನವಾಗಿರಲಿಲ್ಲ. ಯಾರೋ ರಾಂಗ್ ನಂಬರ್ ಎಂದು ಹೇಳಿ ಫೋನ್ ಕೆಳಗಿಡ್ ಕೆಳಗಿಡುತ್ತಿದ್ದರು. ಲಹರಿಗೆ ಹರ್ಷನ ಧ್ವನಿ ಕೇಳದೆ ಹುಚ್ಚು ಹಿಡಿದಂತಾಗಿತ್ತು. ಅವಳಿಗೆ ತನ್ನ ಕಂಪ್ಯೂಟರ್ ಸೆಂಟರ್ಗೆ ಹೋಗಲು ಇಚ್ಛೆಯೇ ಇರಲಿಲ್ಲ. ಊಟ ತಿಂಡಿಗಳಲ್ಲಿ ಆಸಕ್ತಿ ಇರಲಿಲ್ಲ. ತನ್ನ ಅಳಲನ್ನು ಯಾರ ಬಳಿ ಹೇಳಿಕೊಳ್ಳಬೇಕೋ ಅವಳಿಗೆ ತಿಳಿದಿರಲಿಲ್ಲ. ಹರ್ಷನನ್ನು ಮದ್ರಾಸ್ಗೆ ಕಳುಹಿಸುವ ಮೊದಲು ತಾಯಿ ಹೇಳಿದ್ದ ಮಾತುಗಳು ನೆನಪಾಗಿ ಅವಳ ಮನದಲ್ಲಿ ಆತಂಕ ಮೂಡಿತ್ತು. ಅವಳು ತನ್ನ ಡ್ಯಾಡಿಯನ್ನು ಒಂದು ದಿನ ಬೆಳಗ್ಗೆ ಕೇಳಿದ್ಲು, ಡ್ಯಾಡಿ, ಹರ್ಷನಿಂದ ಯಾವ ಸಮಾಚಾರನೂ ಇಲ್ಲ, ಏನು ಮಾಡೋದು? ಯಾವ ಹರ್ಷ ಡಿಯರ್? ನನ್ನ ಪಾರ್ಟ್ನರ್. ಓ, ಅವನ? ಎಲ್ಲಿಗೆ ಹೋಗಿದ್ದಾನೆ? ಮುಖಕ್ಕೆ ಕ್ರೀಮ್ ಹಚ್ಕೊಳ್ಳುತ್ತಾ ಕೇಳಿದರವರು. ನಮ್ಮ ಬ್ರಾಂಚ್ ಮದ್ರಾಸ್ನಲ್ಲಿ ಪ್ರಾರಂಭ ಮಾಡ್ತಿದ್ದೇವೆ, ಅದಕ್ಕೋಸ್ಕರ ಅವನು ಅಲ್ಲೇ ಇದ್ದಾನೆ. ಅವನಿಂದ ನಿನಗೆ ಯಾವ ಸಮಾಚಾರ ತಿಳಿಯಬೇಕು? ಇದೇನು ಡ್ಯಾಡಿ ಹೀಗೆ ಕೇಳ್ತೀರಾ? ನಿಮ್ಮ ಸೆಂಟರ್ ಬಗ್ಗೆ ದಿನ ಫೋನ್ ಮಾಡುವಂತಹದ್ದು ಏನಿರುತ್ತೆ? ವಿಷಯ ಇದ್ರೆ ಅವನೇ ತಿಳಿಸ್ತಾನೆ. ಅವನಿಗೆ ಅಲ್ಲಿ ಬೇರೆ ಯಾವುದಾದ್ರೂ ಹುಡುಗಿಯರ ಪರಿಚಯವಾಗಿರಬೇಕು, ಸ್ನೇಹವಾಗಿರಬೇಕು. ಆರಾಮವಾಗಿರಲಿ ಬಿಡು, ನೀನ್ಯಾಕೆ ಅವನ ಬಗ್ಗೆ ತಲೆ ಕೆಡಿಸ್ಕೊಳ್ತೀಯ? ನೀನು ಬೇರೆ ಯಾರನ್ನಾದರೂ ನೋಡ್ಕೋ. ಡ್ಯಾಡಿ, ನೀವು ಹೀಗೆ ಹೇಳಬಾರ್ದು. ನಾನು ಹೇಳಿದ್ರಲ್ಲಿ ತಪ್ಪೇನಿದೆ? ಸುಮ್ಮನೆ ಸೆಂಟಿಮೆಂಟಲ್ ಫೂಲ್ ತರಹ ಬಿಹೇವ್ ಮಾಡಬೇಡ, ಹೋಗು, ಎಂಜಾಯ್ ಮಾಡು. ಅವಳಿಗೆ ತಂದೆಯ ಮಾತು ಕೇಳಿ ತಲೆ ಚಚ್ಚಿಕೊಳ್ಳುವಂತಾಯಿತು. ಅವಳು ಕಂಪ್ಯೂಟರ್ ಸೆಂಟರ್ಗೆ ಬಂದಾಗ ದಿವ್ಯಾ ಹೇಳಿದ್ಲು, ನಿನ್ನೆ ಸಾಯಂಕಾಲ ನಾನು ರವಿ ಎಂ ಜಿ ರೋಡ್ಗೆ ಹೋಗಿದ್ದೆವು ಕಣೆ, ಅಲ್ಲಿ ಹರ್ಷನನ್ನು ನೋಡಿದಂತಾಯ್ತು. ದಿವ್ಯಾ ಬಿ ಇ ಮಾಡಿದ್ದಳು, ಲಹರಿಯ ಕ್ಲಾಸ್ಮೇಟ್. ಅವಳ ಗಂಡ ರವಿ ಪ್ರೈವೇಟ್ ಫರ್ಮ್ನಲ್ಲಿ ಇಂಜಿನಿಯರ್ ಆಗಿದ್ದ. ಹರ್ಷ ಹೋದ ಮೇಲೆ ಅವನ ಜಾಗಕ್ಕೆ ಲಹರಿ ದಿವ್ಯಾಳನ್ನು ತೆಗೆದುಕೊಂಡಿದ್ದಳು. ದಿವ್ಯಾಳ ಮಾತು ಕೇಳಿ ಲಹರಿ ಜೋರಾಗಿ ನಕ್ಕು ಹೇಳಿದ್ಲು, ಹರ್ಷ ಬೆಂಗಳೂರಿಗೆ ಬಂದರೆ ನನ್ನನ್ನು ನೋಡದೆ ಹೋಗ್ತಾನೇನೆ? ನೀನು ಯಾರನ್ನು ನೋಡಿದ್ಯೋ ಏನೋ. ಅವನ್ಯಾವುದೋ ಪರ್ಸನಲ್ ಕೆಲಸಕ್ಕೆ ಬಂದಿರಬಹುದು, ನಿನ್ನನ್ನು ನೋಡೋಕ್ಕಾಗದೆ ವಾಪಸ್ಸಾಗಿರಬಹುದು. ಅವನ ಜೊತೆ ಯಾರಿದ್ರು? ಒಂದು ಹುಡುಗಿ ಇದ್ಲು, ಕೊಂಚ ಕಪ್ಪು ಅನ್ನಿಸಿದ್ರೂ ತುಂಬ ಕಳಕಳಿಯಾಗಿದ್ಲು. ನಿನಗೆಲ್ಲೋ ಭ್ರಮೆ. ನಿನ್ನೆ ರಾತ್ರಿ ನಾನು ಹರ್ಷನ ಜೊತೆ ಮಾತನಾಡಿದ್ದೇನೆ. ಅವನು ಈ ತಿಂಗಳು ಬರೋಕ್ಕಾಗಲ್ಲ, ಮುಂದಿನ ತಿಂಗಳು ಬರ್ತೀನಿ ಅಂತ ಹೇಳ್ದ. ಲಹರಿ ಆರಾಮವಾಗಿ ಸುಳ್ಳಿನ ಮೂಟೆ ಉರುಳಿಸಿದಳು. ಗೆಳತಿಯ ಎದುರಿಗೆ ಸುಳ್ಳು ಹೇಳಿದ್ರೂ ಅವಳ ಮನಸ್ಸಿಗೆ ಸಮಾಧಾನವಾಗಲಿಲ್ಲ. ತಾಯಿ ಹೇಳಿದ್ದಂತೆ ಹರ್ಷ ತನಗೆ ಮೋಸ ಮಾಡುತ್ತಿದ್ದಾನೇನೋ ಅನ್ನಿಸ್ತು. ಅಂದು ರಾತ್ರಿ ಅವಳು ಫೋನ್ ಮಾಡಿದಾಗ ಹರ್ಷನೇ ರಿಸೀವ್ ಮಾಡ್ದ. ಹರ್ಷ, ನೀನು ಯಾಕೆ ಎಂಟು ಹತ್ತು ತಿಂಗಳ ದಿನಗಳಿಂದ ಫೋನ್ ಮಾಡಲಿಲ್ಲ? ನಾನು ಊರಿನಲ್ಲಿರಲಿಲ್ಲ ಲಹರಿ. ಎಲ್ಲಿಗೆ ಹೋಗಿದ್ದೆ? ಬಾಂಬೆಗೆ ಹೋಗಿದ್ದೆ. ಯಾಕೆ? ಕಂಪ್ಯೂಟರ್ಸ್ ಕೊಂಡ್ಕೊಳ್ಬೇಕಲ್ವಾ, ಆ ವಿಚಾರ ಮಾತನಾಡುವುದಿತ್ತು. ನೀನು ಬೆಂಗಳೂರಿಗೆ ಬಂದಾಗ ಆ ವಿಚಾರ ಮಾತನಾಡೋಣ. ನೀನು ನೀನು ಬೆಂಗಳೂರಿಗೆ ಬಂದು ಹೋದ್ಯಾ? ಯಾವಾಗ? ಮೊನ್ನೆ. ಏನು ಪ್ರಶ್ನೆ ಕೇಳ್ತಿದೀಯಾ ಲಹರಿ? ಬೆಂಗಳೂರಿಗೆ ಬಂದರೆ ನಾನು ನಿನ್ನನ್ನು ಮೀಟ್ ಮಾಡದೆ ಇರ್ತೀನಾ? ಬೆಂಗಳೂರಿಗೆ ಯಾವಾಗ ಬರ್ತೀಯಾ? ನಾನೀಗ ತುಂಬ ಬ್ಯುಸಿ, ಮುಂದಿನ ವಾರ ಬರ್ತೀನಿ. ನಾನೇ ಒಂದ್ಸಲ ಬರಲಾ? ಖಂಡಿತ ಬೇಡ. ನಮ್ಮ ಮಾವನ ಮನೆಯವರು ತುಂಬ ಸಂಪ್ರದಾಯಸ್ಥರು, ಅವರಿಗೆ ನಿನ್ನ ಬರುವಿಕೆ ಇಷ್ಟವಾಗಲ್ಲ. ನಾನೇನು ನಿಮ್ಮ ಮಾವನ ಮನೆಯಲ್ಲಿ ಉಳಿದುಕೊಳ್ಳೋಲ್ಲ, ಹೋಟೆಲ್ನಲ್ಲಿರ್ತೇನೆ.
ಬ್ರಾಂಚ್ ಓಪನಿಂಗ್ ಸೆರೆಮನಿಗೆ ನೀನು ಬರಬೇಕಲ್ವಾ? ಈಗ ಯಾಕೆ ಬರ್ತೀಯಾ? ಹಾಗೆ ಆಗಲಿ, ಈಗ ಬರಲ್ಲ ಎಂದಳು ಲಹರಿ. ಅವನು ಬೆಂಗಳೂರಿಗೆ ಬಂದಿರಲಿಲ್ಲ ಎನ್ನುವ ವಿಷಯ ಕೇಳಿ ಅವಳಿಗೆ ತುಂಬ ಸಮಾಧಾನವಾಯಿತು. ಅಂದೇ ರಾತ್ರಿ ಲಹರಿ ತಾಯಿಗೆ ಹರ್ಷ ಫೋನ್ ಮಾಡಿದ್ದ ವಿಚಾರ ತಿಳಿಸಿದ್ಲು. ಇನ್ನೊಂದು ಬ್ರಾಂಚ್ ತೆಗೆಯೋದಂದ್ರೆ ಸುಲಭ ಅಲ್ಲ, ಅದಕ್ಕೆ ಪುನಃ ಹಣ ಬೇಕಾಗತ್ತೆ. ನೀನು ಹರ್ಷ ಮದುವೆ ಮಾಡಿಕೊಂಡ್ರೆ ನಾನು ದುಡ್ಡು ಕೊಡ್ತೇನೆ, ಇಲ್ದಿದ್ರೆ ಒಂದು ಪೈಸೆ ಕೊಡಲ್ಲ. ನೀನು ನನ್ನನ್ನು ಕೊಂದರೂ ಚಿಂತೆ ಇಲ್ಲ, ನಾನು ಮಾತ್ರ ಹಣ ಕೊಡಲ್ಲ. ಯಾಕೆ ಮಮ್ಮಿ ಹಾಗಂತೀಯ? ಈ ಆಸ್ತಿ ನಿನ್ನೊಬ್ಬಳದೇನೋ ಅಲ್ಲ, ಕಾನೂನಿನ ಪ್ರಕಾರ ಈ ಆಸ್ತಿ ನಂದು ಮಾತ್ರ. ನಾನು ಯಾರಿಗಾದರೂ ಕೊಡಬಹುದು. ನಿನಗೆ ಎಂಟು ಹತ್ತು ಲಕ್ಷ ಕೊಟ್ಟಿದ್ದಾಗಿದೆ. ಈಗ ಪುನಃ ನಿನಗೆ ಹಣ ಎಲ್ಲಿಂದ ತರಲಿ? ಸಿರಿಗೇನು ಕೊಡೋದು ಬೇಡವಾ? ಮುಂದೆ ನನ್ನ ಜೀವನಕ್ಕೆ ಹಣ ಬೇಡವಾ? ನೀನೇನಾದರೂ ದುಡ್ಡು ಕೊಡದಿದ್ರೆ ನಾನು ವಿಷ ತೆಗೆದುಕೊಂಡು ಪ್ರಾಣ ಬಿಟ್ಬಿಡ್ತೇನೆ. ಸಾಯುವವರ ಆಯಸ್ಸು ನಮ್ಮ ಕೈಯಲ್ಲಿರುತ್ತದೆಯೇ? ನಿನ್ನಿಷ್ಟ ಬಂದಂತೆ ಮಾಡು. ಮಂಜುಳಾ ಕೂಡ ಹಠ ಬಿಡದೆ ಹೇಳಿದ್ಲು. ಆದರೂ ಅವಳಿಗೆ ಒಳಗೊಳಗೆ ಭಯವಿತ್ತು. ಲಹರಿ ವಿಚಿತ್ರ ಸ್ವಭಾವದ ಹುಡುಗಿ, ಏನು ಮಾಡಿಕೊಂಡು ಬಿಡುತ್ತಾಳೋ ಎನ್ನಿಸುತ್ತಿತ್ತು. ಆದರೆ ಹಾಗೇನೂ ಆಗಲಿಲ್ಲ. ಹರ್ಷ ಮದ್ರಾಸ್ಗೆ ಹೋದ ಮೇಲೆ ಲಹರಿಯ ಸ್ವಭಾವ ಕೊಂಚ ಬದಲಾಗಿತ್ತು. ಅವಳ ಹೊರಗಿನ ಓಡಾಟ ಕಡಿಮೆಯಾಗಿತ್ತು. ಅವಳು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಎದ್ದು ಕಾಫಿ ಕುಡಿದು ನಂತರ ಸ್ನಾನ ಮಾಡಿ ತಿಂಡಿ ತಿನ್ನುತ್ತಿದ್ದಳು. ಹತ್ತು ಗಂಟೆಯ ಹೊತ್ತಿಗೆ ಮನೆ ಬಿಡ್ತಿದ್ಲು. ಅವಳು ಹೊರಟಾಗ ಮಂಜುಳಾ ಒಂದು ಕಪ್ ಹಾರ್ಲಿಕ್ಸ್ ಕೊಟ್ಟು ಮಧ್ಯಾಹ್ನಕ್ಕೆ ಬಾಕ್ಸ್ನಲ್ಲಿ ಏನಾದರೂ ಹಾಕಿ ಕೊಡುತ್ತಿದ್ದಳು. ಹರ್ಷನ ಬದಲು ಕೆಲಸ ಮಾಡುತ್ತಿದ್ದ ದಿವ್ಯಾ ಬೆಳಗ್ಗೆ ಎಂಟು ಹತ್ತು ಹತ್ತು ಮೂವತ್ತರವರೆಗೂ ಕಂಪ್ಯೂಟರ್ ಸೆಂಟರ್ ನೋಡ್ಕೊಳ್ತಿದ್ಲು. ಲಹರಿ ಹಾಗೂ ಪ್ರದೀಪ್ ಹತ್ತು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೂ ಕೆಲಸ ಮಾಡ್ತಿದ್ರು. ದಿವ್ಯಾ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೂ ನೋಡಿಕೊಳ್ತಿದ್ಲು. ಸಾಯಂಕಾಲ ಲಹರಿ ಮನೆಗೆ ಬರುವ ವೇಳೆಗೆ ಮಂಜುಳಾ ಬಿಸಿಯಾಗಿ ಏನಾದರೂ ತಿಂಡಿ ಮಾಡಿಟ್ಟಿರುತ್ತಿದ್ದಳು. ತಿಂಡಿ ತಿಂದು ಲಹರಿ ಆರು ಗಂಟೆಯವರೆಗೆ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಳು. ನಂತರ ಒಂಬತ್ತು ಮೂವತ್ತರವರೆಗೂ ಟಿ ವಿ ನೋಡ್ತಿದ್ಲು. ಒಂಬತ್ತು ಮೂವತ್ತಕ್ಕೆ ಮೂವರು ಒಟ್ಟಿಗೆ ಕುಳಿತು ಊಟ ಮಾಡ್ತಿದ್ರು. ಈ ಸಮಯದಲ್ಲಿ ಅಕ್ಕ ತಂಗಿಯರು ತುಂಬ ಮಾತಾಡ್ತಿದ್ರು. ಸಾಮಾನ್ಯವಾಗಿ ರಾತ್ರಿ ಹತ್ತು ಗಂಟೆಯ ಮೇಲೆ ಅವಳು ಮದ್ರಾಸ್ಗೆ ಫೋನ್ ಮಾಡ್ತಿದ್ಲು. ಈಗ ಬಾರ್, ಕ್ಲಬ್, ಪಾರ್ಟಿ, ಪಿಕ್ನಿಕ್ ಇತ್ಯಾದಿಗಳಿಗೆ ಹೋಗುವುದು ತಪ್ಪಿತ್ತು. ಹರ್ಷ ಮದ್ರಾಸ್ಗೆ ಹೋದ ಮೇಲೆ ಒಂದೆರಡು ಸಲ ಒಂಟಿಯಾಗಿ ಬಾರ್ಗೆ, ಕ್ಲಬ್ಗೆ ಹೋಗಿ ಬಂದಿದ್ದಳು. ಹರ್ಷನ ಕೆಲವು ಗೆಳೆಯರೇ ಅವಳ ಜೊತೆ ತುಂಬ ಅಸಹ್ಯವಾಗಿ ನಡೆದುಕೊಂಡಿದ್ದರು. ನಂತರ ಮನೆಗೆ ತಂದು ಕುಡಿಯಲು ಮನಸ್ಸಿಗೆ ಹಿತವಾಗಿರಲಿಲ್ಲ. ಈ ಅವಧಿಯಲ್ಲಿ ಲಹರಿಗೆ ತಾಯಿ ತಂಗಿಯರನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಅವಕಾಶ ಸಿಕ್ಕಿತು. ತಾಯಿಯ ಶಾಂತ ಸ್ವಭಾವ, ತಂದೆಯ ಲಂಪಟತನ, ತಂಗಿಯ ಮೃದು ಸ್ವಭಾವ ಪ್ರತಿಯೊಂದು ಅವಳ ಹೃದಯದ ಮೇಲೆ ತಮ್ಮ ಮುದ್ರೆ ಒತ್ತಲು ಪ್ರಾರಂಭಿಸಿದ್ದವು. ಮುಖ್ಯವಾಗಿ ಗೌರವ್ ಹಾಗೂ ಸಿರಿಯರ ನಡುವೆ ಇದ್ದ ಒಂದು ರೀತಿಯ ಅನುಬಂಧ, ಗೌರವನ ಸಂಯಮದ ನಡವಳಿಕೆ ಅವಳ ಮನಸ್ಸಿನಲ್ಲಿ ಕಸಿವಿಸಿ ಉಂಟು ಮಾಡುತ್ತಿದ್ದವು. ಹರ್ಷನ ತಾಳಕ್ಕೆ ಕುಣಿಯದೆ ತಾನು ಮದುವೆಗೆ ಒತ್ತಾಯಿಸಿದ್ದರೆ ಚೆನ್ನಾಗಿರುತ್ತಿತ್ತೇನೋ ಎನ್ನುವ ಭಾವನೆಯೊಂದು ಅವಳ ಹೃದಯದಲ್ಲಿ ಆಗಾಗ್ಗೆ ಮೂಡಿ ಮಾಯವಾಗ್ತಿತ್ತು.
ತಾನು ಹರ್ಷನ ಆದೇಶದಂತೆ ಬಿಸಿನೆಸ್ ಮಾಡುವ ಮೊದಲು ಹರ್ಷನನ್ನು ಮದುವೆಯಾಗಿ ಬಿಟ್ಟಿದ್ದಲ್ಲಿ ಈಗ ಈ ರೀತಿ ಕೊರಗುವ ಪ್ರಮೇಯವೇ ಬರ್ತಿರಲಿಲ್ಲ ಎಂದುಕೊಳ್ಳುತ್ತಿದ್ದಳು. ಹರ್ಷನಿಲ್ಲದೆ ಬಾಳುವುದು ಅದೆಷ್ಟು ಕಷ್ಟವೆಂದು ಅವಳಿಗೆ ಈಗೀಗ ಅರ್ಥವಾಗತೊಡಗಿತ್ತು. ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೊಂದು ಮೂವತ್ತು ಹನ್ನೆರಡು ಗಂಟೆಯವರೆಗೆ ಅವರು ಜೊತೆಯಾಗಿರುತ್ತಿದ್ದರು. ಅವಳಿಗೆ ಅವನ ಹುಚ್ಚು ನೋಡುವವರ ಕಣ್ಣಿಗೆ ಲಹರಿಯೇ ಜೋರೆನ್ನಿಸುವಂತೆ ಕಂಡರೂ ಬೇರೆಯವರೆದುರು ಹುಲಿಯಂತೆ ವರ್ತಿಸುತ್ತಿದ್ದ ಲಹರಿ ಹರ್ಷನ ಎದುರಿಗೆ ಕುರಿಮರಿಯಂತಿರುತ್ತಿದ್ದಳು. ಅವಳ ಚೂಡಿದಾರ್ ಆರಿಸುತ್ತಿದ್ದವನು ಅವನೇ, ಅವಳ ಕಾಸ್ಮೆಟಿಕ್ಸ್ ಆರಿಸುತ್ತಿದ್ದವನೂ ಅವನೇ. ಅವನಿಗಾಗಿ ಬಾಬ್ ಮಾಡಿಸ್ಕೊಂಡಿದ್ಲು, ಅವನಿಗಿಷ್ಟವೆಂದು ಮಿಡಿ ಹಾಕ್ತಿದ್ಲು. ಊಟ ತಿಂಡಿಗಳ ಅಭ್ಯಾಸವು ಅವನ ಇಚ್ಛೆಯಂತೆ ಬದಲಾಗಿತ್ತು. ಅವನು ಇಷ್ಟಪಟ್ಟ ಸಿನಿಮಾ ನೋಡ್ತಿದ್ರು. ಇತ್ತೀಚೆಗೆ ಅವನೊಮ್ಮೆ ಲಹರಿ, ನೀನು ಕೂದಲು ಬೆಳೆಸ್ಕೊ, ಹೆಚ್ಚಾಗಿ ಸೀರೆಗಳನ್ನು ಉಡು ಎಂದಿದ್ದ. ಅವಳು ಅದರಂತೆ ಕೂದಲು ಬೆಳೆಸಿಕೊಂಡಿದ್ದಳು, ಹೆಚ್ಚಾಗಿ ಸೀರೆಯನ್ನೇ ಉಡುತ್ತಿದ್ದಳು. ಅವಳು ಅವನಿಗಾಗಿ ಉಸಿರಾಡುತ್ತಿದ್ದಳು, ಅವನಿಗಾಗಿ ಬದುಕಿದ್ದಳು. ಒಂದು ವೇಳೆ ಅವನೇನಾದರೂ ಲಹರಿ ಈ ಕ್ಷಣ ಈಗಲೇ ಮದುವೆಯಾಗೋಣ ಎಂದಿದ್ದರೆ ತಾಳಿ ಕಟ್ಟಿಸಿಕೊಳ್ಳಲು ಅವಳು ಸಿದ್ಧಳಾಗಿದ್ದಳು. ಅವಳ ಹಣ ಧಾರಾಳವಾಗಿ ಖರ್ಚಾಗ್ತಿತ್ತು. ಹರ್ಷ ಪ್ರತಿ ಸಲವೂ ತನ್ನ ತಾಪತ್ರಯ ಹೇಳಿಕೊಂಡು ಅವಳ ಕರುಣೆಗೆ ಪಾತ್ರನಾಗಿ ಹಣ ಖರ್ಚು ಮಾಡದೆ ಸುಮ್ಮನಿದ್ದು ಬಿಡ್ತಿದ್ದ. ಅವನ ಹುಟ್ಟಿದ ಹಬ್ಬದ ದಿನ ಜನವರಿ ಒಂದನೇ ತಾರೀಕು, ಯುಗಾದಿ ಇತ್ಯಾದಿ ದಿನಗಳಲ್ಲಿ ಅವಳು ಅವನಿಗೆ ಭಾರೀ ಉಡುಗೊರೆಗಳನ್ನು ನೀಡುತ್ತಿದ್ದಳು. ಆದರೆ ಅವನು ಅವಳ ಹುಟ್ಟಿದ ಹಬ್ಬಕ್ಕೆ ಹತ್ತು ರೂಪಾಯಿಯ ಒಂದು ಕ್ಲಿಪ್ ಕೂಡ ಕೊಡ್ತಿರ್ಲಿಲ್ಲ. ಲಹರಿಗೆ ಮೊದಲೆಲ್ಲ ಒಂದು ತರಹವೆನ್ನಿಸುತ್ತಿತ್ತು. ಆದರೆ ಕ್ರಮೇಣ ಅವಳು ಅದಕ್ಕೆ ಪ್ರಾಮುಖ್ಯತೆ ಕೊಡುವುದನ್ನು ಬಿಟ್ಟಿದ್ದಳು. ಒಂದು ಸಲ ಅವಳು ತನ್ನ ಹುಟ್ಟಿದ ಹಬ್ಬದ ದಿನ ರಾತ್ರಿ ಪಂಚತಾರಾ ಹೋಟೆಲೊಂದರಲ್ಲಿ ಹರ್ಷನಿಗೆ ಪಾರ್ಟಿ ಕೊಟ್ಟಿದ್ದಳು. ಸಿಹಿ ತಿನ್ನುತ್ತಾ ಅವನು ಅವಳನ್ನು ಕೇಳಿದ್ದ, ಲಹರಿ, ನಿನಗೆಷ್ಟು ವರ್ಷ? ಇಪ್ಪತ್ತೆರಡಾಯಿತು. ನನಗೇನೋ ನೀನಿನ್ನೂ ಪುಟ್ಟ ಮಗು ತರಹ ಅನ್ಸತ್ತೆ, ಯಾಕೆ? ಮನುಷ್ಯ ಒಂದೊಂದು ವರ್ಷ ಹೆಚ್ಚಾದಂತೆ ಹೊಸ ಹೊಸ ಅನುಭವಕ್ಕೆ ಹಾತೊರೆಯುತ್ತಾನೆ, ಆದರೆ ನೀನು ಹಾಗಿಲ್ವಲ್ಲ. ನನಗೆ ನಿನ್ನ ಮಾತು ಅರ್ಥವಾಗ್ತಿಲ್ಲ. ಈ ವಾರದ ಕೊನೆಯಲ್ಲಿ ನಾವಿಬ್ಬರೇ ಎಲ್ಲಿಗಾದರೂ ಹೋಗಿ ಬರೋಣ. ನಾವಿಬ್ರೇನಾ? ಯಾಕೆ ನನ್ನ ಜೊತೆ ಬರಕ್ಕೆ ಭಯಾನ? ನೀನು ಬೇರೆ ಹುಡುಗಿ ಥರ ಅಲ್ಲ ಅಂದ್ಕೊಂಡಿದ್ದೆ. ಛೀ, ಖಂಡಿತ ಭಯವಿಲ್ಲ. ಎಲ್ಲಿಗೆ ಹೋಗೋಣ? ಗೋವಾಗೆ ಹೋಗೋಣವಾ? ಓಕೆ, ನಾನು ಗೋವಾ ನೋಡಿಲ್ಲ. ಗೋವಾದಲ್ಲಿ ನಿನಗೆ ಹೊಸ ಪ್ರಪಂಚದ ಅನುಭವ ಮಾಡಿಕೊಡ್ತೇನೆ. ಮನೆಯಲ್ಲಿ ಏನು ಹೇಳಲಿ? ಏನಾದರೂ ಸುಳ್ಳು ಹೇಳು, ಚೆನ್ನಾಗಿ ದುಡ್ಡು ತೆಗೆದುಕೊಂಡು ಬಾ. ಅವಳು ಅಳೆದು ಸುರಿದು ಒಪ್ಪಿದ್ದಳು. ತಾಯಿಯ ಜೊತೆ ಜಗಳವಾಡಿ ಹತ್ತು ಸಾವಿರ ರು ತಂದಿದ್ದಳು. ಹರ್ಷ ಗೆಳೆಯನ ಕಾರ್ ತಂದಿದ್ದ. ಇಬ್ಬರು ಶನಿವಾರ ಸಾಯಂಕಾಲ ಕಾರ್ನಲ್ಲಿ ಹೊರಟಿದ್ದರು. ಗೋವಾದ ಪ್ರಸಿದ್ಧ ಹೋಟೆಲ್ನಲ್ಲಿ ಅವರಿಗೆ ರೂಮ್ ಬುಕ್ ಆಗಿತ್ತು. ಮರುದಿನ ಬೆಳಗ್ಗೆ ಗೋವಾ ಸುತ್ತಾಡಿ ಬಂದಿದ್ದರು. ಅಂದು ರಾತ್ರಿ ಅವಳು ಕಾಯ ವಾಚ ಮನಸ ತನ್ನನ್ನು ಅವನಿಗೆ ಅರ್ಪಿಸಿಕೊಂಡಿದ್ದಳು.
ಅವನ ಅಪ್ಪುಗೆ, ಬಿಸಿ ಚುಂಬನ, ಲಲ್ಲೆ ಮಾತುಗಳು ಅವಳಿಗೆ ವಿಶಿಷ್ಟ ಅನುಭವ ನೀಡಿದ್ದವು. ಅವನು ಅವಳಿಗೆ ಹೊಸ ಪ್ರಪಂಚದ ಅನುಭವ ಮಾಡಿಕೊಟ್ಟಿದ್ದ. ಅವಳು ಅವನ ಅಪ್ಪುಗೆಯಲ್ಲಿರುವಾಗಲೇ ಕೇಳಿದ್ದಳು, ಹರ್ಷ, ನೀನು ತುಂಬ ಸಲ ಇಲ್ಲಿಗೆ ಬಂದಿದ್ದೀಯಾ? ನಾಲ್ಕು ಸಲ ಬಂದಿದ್ದೇನೆ. ಯಾರ ಜೊತೆ? ನಾನು ಬಿ ಇ ಮಾಡುವಾಗ ಗೋವಾ ಹುಡುಗಿಯೊಬ್ಬಳು ಪರಿಚಯವಾಗಿದ್ದಳು. ತುಂಬ ಚೆಲುವೆ, ಮರ್ಲಿನ್ ಅಂತ ಅವಳ ಹೆಸರು. Anglo Indian. ಅವಳು ನನ್ನನ್ನು ಮೊದಲ ಸಲ ಗೋವಾಗೆ ಕರೆದುಕೊಂಡು ಬಂದಿದ್ದಳು. ನಾನವಳ ಮನೆಯಲ್ಲೇ ಒಂದು ವಾರವಿದ್ದೆ. ಇನ್ಯಾರ ಜೊತೆ ಬಂದಿದ್ದೆ? ಎರಡನೆಯ ಸಲ ಕಾವೇರಿ ಅನ್ನುವ ಕೊಡಗಿನ ಹುಡುಗಿ ಜೊತೆ ಬಂದಿದ್ದೆ. ಅವಳಿಂದಲೇ ನಾನು ಕುಡಿಯೋದು ಕಲಿತದ್ದು. ಆಮೇಲೆ ನಮ್ಮ ಜೊತೆ ಒಬ್ಬಳು ಮಧು ಅಂತ ಓದ್ತಾ ಇದ್ಲು. ಅವಳು ಎರಡನೇ ಸೆಮಿಸ್ಟರ್ನಲ್ಲಿರುವಾಗಲೇ ಅವಳಿಗೆ ಮದುವೆಯಾಗಿತ್ತು. ಅವಳ ಗಂಡ ಅಮೇರಿಕಾದಲ್ಲಿದ್ದ. ಅವಳು ನನ್ನನ್ನು ಇಲ್ಲಿಗೆ ಕರೆತಂದಿದ್ದಳು. ನಾಲ್ಕನೆಯ ಸಲ ಯಾರ ಜೊತೆ ಬಂದಿದ್ದೆ? ನಾವೆಲ್ಲ ಟೂರ್ ಬಂದಿದ್ದೆವು. ಆಗ ಯಾವ ಫ್ರೆಂಡ್ ಸಿಗ್ಲಿಲ್ವಾ? ಜಲಸ್ ಆಗ್ಬೇಡ, ನಾನು ಅವರ್ಯಾರನ್ನೂ ಪ್ರೀತಿಸಲಿಲ್ಲ. ನಮ್ಮ ಮಾವನ ಮಗಳು ರಾಧಾ ಅಂತ ಮದ್ರಾಸ್ನಲ್ಲಿದ್ದಳು. ಅವಳ ತಂದೆ ಲಕ್ಷಾಧೀಶ್ವರರು. ನಾನು ಒಪ್ಪಿದ್ರೆ ನಾಳೆನೇ ಮದುವೆ ಮಾಡಿಕೊಡ್ತಾರೆ. ಆದರೆ ನನಗೆ ಮದುವೆಯಲ್ಲಿ ಆಸಕ್ತಿ ಇಲ್ಲ. ನಿನಗೂ ಮದುವೆ ಬಗ್ಗೆ ಆಸಕ್ತಿ ಇಲ್ಲ ಅಂತ ಅರ್ಥವಾದ ಮೇಲೆ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ನೀನು ನನ್ನನ್ನು ಪ್ರೀತಿಸ್ತೀಯಾ? ಪ್ರೀತಿ ಇರೋದ್ರಿಂದಲೇ ನಾನಾಗಿ ನಿನ್ನನ್ನು ಕರ್ಕೊಂಡು ಬಂದಿರೋದು. ನೀನು ರಾಧಾನ ಪ್ರೀತಿಸಲ್ವಾ? ಅವಳು ಬಿ ಇ ಮಾಡಿದ್ದಾಳೆ, ಆದರೆ ತುಂಬ ಕಪ್ಪು. ಅವಳನ್ನು ನೋಡ್ತಿದ್ರೆ ಒಂದು ಕರಿ ಕಲ್ಲಿನ ವಿಗ್ರಹನ ನೋಡಿದಂತಾಗತ್ತೆ. ಇನ್ನು ಪ್ರೀತಿ ಎಲ್ಲಿಂದ ಹುಟ್ಟುತ್ತೆ ಹೇಳು? ನಿನ್ಗ್ಯಾಕೆ ಮದುವೆಯಲ್ಲಿ ಆಸಕ್ತಿ ಇಲ್ಲ? ಮದುವೆಯಾದ ಮೇಲೆ ಹೀಗೆಲ್ಲ ಇರಕ್ಕಾಗಲ್ಲ. ಕಟ್ಟಿಕೊಂಡ ಹೆಂಡತಿಗೆ ನಿಷ್ಠೆಯಿಂದಿರಬೇಕು. ಮಕ್ಕಳು, ಸಂಸಾರ ಎಲ್ಲ ಹೊಸ ಹೊಸ ಸಮಸ್ಯೆಗಳನ್ನು ತರುತ್ತವೆ. ಅದಕ್ಕೋಸ್ಕರ ನಾನು ಮದುವೆಯಾಗೋದೇ ಬೇಡ ಅಂತ ತೀರ್ಮಾನಿಸಿದ್ದೇನೆ. ನಾನು ಮದುವೆಯಾಗಲ್ಲ, ನಾವಿಬ್ರು ಹೀಗೆ ಇದ್ದು ಬಿಡೋಣ, ಅವಳು ಅವನನ್ನಪ್ಪಿ ಹೇಳಿದ್ಲು. ಅಂದಿನಿಂದ ಅವಳು ಮದುವೆಯ ಬಗ್ಗೆಯಾಗಲಿ ಬೇರೆ ಗಂಡಸರ ಬಗ್ಗೆಯಾಗಲಿ ಯೋಚಿಸಿರಲಿಲ್ಲ. ಹರ್ಷ ಹೊರಟು ಹೋದ ಮೇಲೆ ಲಹರಿ ಅವರ ಅವನ ಸ ಸವಿನೆನಪಿನಲ್ಲೇ ಕಾಲ ಕಳೆಯುವಂತಾಯಿತು. ಅವಳಿಗೆ ಇತ್ತೀಚೆಗೆ ಅವನ ಮೇಲಿದ್ದ ನಂಬಿಕೆ ಕರಗತೊಡಗಿತ್ತು. ಅವನಾಗೆ ಎಂದೂ ಫೋನ್ ಮಾಡಿರಲಿಲ್ಲ. ಅವಳಿಗಾಗಿ ಫೋನ್ ಮಾಡಿದ್ರೂ ಅವನು ಸಿಗುವುದು ಅಪರೂಪವಾಗಿತ್ತು. ಅಪರೂಪಕ್ಕೆ ಸಿಕ್ಕಿದರೂ ತುಂಬ ಕೆಲಸ ಎನ್ನತೊಡಗಿದ್ದ. ದಿನ ಕಳೆದಂತೆ ಅವಳು ಕೊರಗತೊಡಗಿದಳು. ಯಾವುದರಲ್ಲೂ ಆಸಕ್ತಿ ಉಳಿಯಲಿಲ್ಲ. ಏನು ಮಾಡಲು ಕುಳಿತರೂ ಒಂದು ರೀತಿಯ ಆತಂಕ ಅವಳನ್ನು ಕಾಡತೊಡಗಿತು. ಅರಿಯದ ಭಯ ಅವಳ ಮನಸ್ಸನ್ನು ಹಿಂಡತೊಡಗಿತು. ಲಹರಿ, ಇತ್ತೀಚೆಗೆ ನೀನು ಒಂದು ರೀತಿಯಾಗ್ಬಿಟ್ಟಿದ್ದೀಯಾ. ಯಾಕೆ? ನೀನು ಯೋಚನೆ ಏನು ಯೋಚನೆ ನಿನಗೆ? ನಿನ್ನ ಕೆಲಸದಲ್ಲಿ ಏನಾದರೂ ತೊಂದರೆಯಾಗಿದೆಯಾ? ಮಂಜುಳಾ ಮಗಳನ್ನು ಒಂದು ದಿನ ಪ್ರಶ್ನಿಸಿದಳು. ಏನಿಲ್ಲ ಮಮ್ಮಿ, ಹಾಗೇನಿಲ್ಲ. ಹರ್ಷನಿಂದ ಏನಾದರೂ ಸುದ್ದಿ ಬಂದಿತ್ತಾ? ತಾಯಿಯ ಪ್ರಶ್ನೆಯನ್ನು ಕೇಳಿ ಅವಳಿಗೆ ಕಸಿವಿಸಿಯಾಯಿತು. ಹೇಳಮ್ಮ, ಅವನ ಸಮಾಚಾರ ಏನು?
ಮಮ್ಮಿ, ಹರ್ಷ ಇತ್ತೀಚೆಗೆ ಸರಿಯಾಗಿ ಫೋನ್ ಮಾಡ್ತಾನೆ ಇಲ್ಲ. ದಿವ್ಯಾ ಅವನನ್ನು ನಾಲ್ಕು ಐದು ಸಲ ಬೆಂಗಳೂರಿನಲ್ಲಿ ನೋಡಿದ್ದಾಳೆ. ಇದರಲ್ಲಿ ನಿಜಾಂಶ ಎಷ್ಟೋ ಏನು ಅಂತ ತಿಳಿಯದು. ನನಗೇನು ಮಾಡಬೇಕೋ ತೋಚುತ್ತಿಲ್ಲ ಮಮ್ಮಿ. ಅವನ ಮದ್ರಾಸ್ ಅಡ್ರೆಸ್ ಇದೆಯೇನಮ್ಮ? ಇದೆ ಮಮ್ಮಿ. ಅದನ್ನು ಕೊಡು, ವಿಚಾರಿಸೋಣ. ಬೇಡ ಮಮ್ಮಿ, ನಾನೇ ವಿಚಾರಿಸ್ತೇನೆ ಅಂದ್ಲು. ಆದರೆ ಮಂಜುಳಾ ಸುಮ್ಮನೆ ಕೂರಲಿಲ್ಲ. ಅಮೃತಾಗೆ ಫೋನ್ ಮಾಡಿದಳು. ಏನು ವಿಷಯ ಮಂಜು? ನೀನು ಅಲೋಕ ಯಾವಾಗ ಸಿಗ್ತೀರಾ? ಯಾಕೆ? ನಾನು ಬರಬೇಕು ಅಂತಿದ್ದೇನೆ. ಸಾಮಾನ್ಯವಾಗಿ ಸಾಯಂಕಾಲ ನಾನೆಲ್ಲಿಗೂ ಹೋಗಲ್ಲ. ಅಲೋಕನಿಗೆ ಬೆಳಗ್ಗೆ ಮಾತ್ರ ಟ್ಯೂಷನ್ಸ್ ಇರುತ್ತೆ. ಸಾಯಂಕಾಲ ಇರಕ್ಕೆ ಹೇಳ್ತೀನಿ, ನೀನು ಬಾ. ಸಾಯಂಕಾಲ ಮಂಜುಳ ಒಬ್ಬಳೇ ಅಮೃತಾಳ ಮನೆಗೆ ಹೊರಟಳು. ಅಮೃತ ಶೇಖರ್ ಮನೆಯಲ್ಲೇ ಇದ್ದರು. ಅಲೋಕ ಇರಲಿಲ್ಲ. ಅಲೋಕ ಎಲ್ಲಿ? ಕಂಪ್ಯೂಟರ್ ಕ್ಲಾಸ್ಗೆ ಸೇರಿದ್ದಾನೆ. ನೀನು ಫೋನ್ ಮಾಡಿದಾಗ ನಾನು ಆ ವಿಚಾರನೇ ಮರೆತು ಬಿಟ್ಟಿದ್ದೆ. ವಿಷಯ ಏನು ಹೇಳು, ನಾನು ಅಲೋಕಂಗೆ ಹೇಳ್ತೀನಿ. ನಮ್ಮನೆ ವಿಚಾರ ಎಲ್ಲರಿಗೂ ಗೊತ್ತಿದೆ. ನಮ್ಮ ಲಹರಿಯ ಜೊತೆ ಓಡಾಡ್ತಿದ್ದ ಹುಡುಗ ಹರ್ಷ ಮದ್ರಾಸ್ನಲ್ಲಿ ಈ ವಿಳಾಸದಲ್ಲಿದ್ದಾನೆ. ಅವನ ಬಗ್ಗೆ ಮಾಹಿತಿ ಬೇಕು. ಅಲೋಕ ಮದ್ರಾಸ್ಗೆ ಹೋಗಿ ಬರಕ್ಕಾಗುತ್ತದೆಯಾ? ಅಲೋಕ ಹೋಗಿ ಹರ್ಷನ ಭೇಟಿ ಮಾಡಬೇಕಾ? ಹ್ಞೂ, ನನಗೇನೋ ಅಲೋಕನ ಬದಲು ಯಾರಾದರೂ ದೊಡ್ಡವರು ಹೋದರೆ ಒಳ್ಳೆಯದು ಅನ್ಸತ್ತೆ. ಹಾಗೆ ಹೋಗೋರು ಯಾರಿದ್ದಾರೆ? ನಾವಿಬ್ಬರೇ ಹೋಗಿ ಬರ್ತೇವೆ, ಅಮೃತ ಗಂಡನ ಕಡೆ ನೋಡಿ ಹೇಳಿದಳು. ಅಮ್ಮನ ಬಿಟ್ಟು ಹೇಗೆ ಹೋಗೋದು? ನಿಮ್ಮ ತಾಯಿನ ನಾನು ನೋಡಿಕೊಳ್ತೇನೆ. ನೀವು ಹೋಗುವ ಮೊದಲು ನಾನೇ ಕಾರ್ನಲ್ಲಿ ಬಂದು ನಿಮ್ಮ ತಾಯಿನ ಕರ್ಕೊಂಡು ಹೋಗ್ತೀನಿ.